ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ಒಂದು ಅದ್ಭುತವಾದ ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಗೋಮಾತೆಯ ಮಹತ್ವದ ಕತೆ. ಬಹು ಶತಮಾನಗಳ ಹಿಂದೆ ಭಾರತ ದೇಶದ ಮಧ್ಯಭಾಗದಲ್ಲಿ ಶ್ರೀ ವಿದ್ಯಾನಗರ ಎಂಬ ಒಂದು ಪುಟ್ಟ ತೋಟ ಪಟ್ಟಣ ಇತ್ತು. ಅಲ್ಲಿ ವಾಸಿಸುತ್ತಿದ್ದ ರಾಮಭದ್ರ ಎಂಬ ವ್ಯಕ್ತಿ ಅತ್ಯಂತ ಸಮೃದ್ಧ ಮತ್ತು ಧಾರ್ಮಿಕತೆಯುಳ್ಳ ವ್ಯಾಪಾರಿ. ಅವನ ಮನೆ ತುಂಬ ಐಶ್ವರ್ಯ ಹಾಗೂ ಸನಾತನ ಧರ್ಮದ ಪ್ರತಿಬಿಂಬವಿತ್ತು. ಆದರೆ ಅವನ ಮಕ್ಕಳಿಗೆ ಈ ಎಲ್ಲವೂ ಅರ್ಥವಾಗುತ್ತಿರಲಿಲ್ಲ. ರಾಮಭದ್ರನಿಗೆ ಮೂವರು ಮಕ್ಕಳು, ಮಹೇಶ, ಸುನೀಲ ಹಾಗೂ ಅನಿಲ. ಈ ಮಕ್ಕಳು ಪಾಶ್ಚಾತ್ಯ ಸಂಸ್ಕೃತಿಯಿಂದ ಪ್ರಭಾವಿತರಾಗಿದ್ದರು. ಅವರಿಗೆ ನಮ್ಮ ಆಚಾರಗಳು, ಸಂಸ್ಕೃತಿಯ ಮಹತ್ವದ ಬಗ್ಗೆ ಅಷ್ಟು ಆಸಕ್ತಿ ಇರಲಿಲ್ಲ. ಅವರಿಗೆಲ್ಲ ಬಿಸಿನೆಸ್ ಮಾಡುವುದು, ಲಾಭ ಗಳಿಸುವುದು, ಐಷಾರಾಮಿ ಜೀವನದ ಬಗ್ಗೆ ಹೆಚ್ಚು ಆಸಕ್ತಿ. ಒಂದು ದಿನ ರಾಮಭದ್ರನ ಮನೆಯ ಪಕ್ಕದ ಗೋಶಾಲೆಗೆ ಸೇರಿದ ಹಸು ಸೀತಾ ಮನೆಗಳಿಗೆ ಹಾಲು ಪೂರೈಸುತ್ತಿರುವಾಗ ಆಕ್ಸಿಡೆಂಟ್ಗೆ ಒಳಗಾಯಿತು. ಆ ಸಮಯದಲ್ಲಿ ರಾಮಭದ್ರ ಊರ ಹೊರಗೆ ಇದ್ದ ಕಾರಣ ಅಪ್ಪ ಬರುವುದರೊಳಗೆ ಮಕ್ಕಳು ಆ ಹಸುವನ್ನು ಬೇಗನೆ ಮಾರಿಬಿಡಬೇಕೆಂದು ತೀರ್ಮಾನಿಸಿದರು. ತೀರ್ಮಾನಿಸಿ ನಾವು ಹೊಸ ಹಸು ಖರೀದಿಸಬೇಕು ಎಂದು ಅಂದುಕೊಂಡರು. ಅವರ ಮಾತು ಕೇಳಿ ಮನೆಗೆ ಮರಳಿದ ರಾಮಭದ್ರ ದುಃಖದಿಂದ ನಿಶ್ಶಬ್ದನಾಗಿ ಕೆಲ ನಿಮಿಷಗಳ ಕಾಲ ಯೋಚಿಸಿ ತನ್ನ ಮಕ್ಕಳಿಗೆ ಬುದ್ಧಿ ಕಲಿಸಬೇಕೆಂದು ತೀರ್ಮಾನಿಸಿ ಗೋಮಾತೆಯ ಕಥೆಯ ಮೂಲಕ ಅವನು ತನ್ನ ಮಕ್ಕಳಿಗೆ ಜೀವಂತದ ಪಾಠ ಕಲಿಸಬೇಕೆಂದು ನಿರ್ಧರಿಸಿದನು. ರಾಮಭದ್ರ ಬುದ್ಧಿವಂತ ಮತ್ತು ಅನುಭವ ಸಂಪನ್ನ. ಆತನು ಮಕ್ಕಳನ್ನು ಕರೆಸಿ ತನ್ನ ಬಾಲ್ಯದ ಕಥೆಯನ್ನು ಹಂಚಿಕೊಂಡ. ನಾನು ಹುಟ್ಟಿದ ಊರು ದೊಡ್ಡದಾಗಿರಲಿಲ್ಲ. ನಮ್ಮ ಕುಟುಂಬ ಬಡತನದಲ್ಲಿ ಬದುಕುತ್ತಿದ್ದೆವು. ತಾಯಿ ದಿನಕ್ಕೆ ಒಂದೇ ಊಟ ಕೊಡುತ್ತಿದ್ದಳು. ನಾನು ನನ್ನ ತಂಗಿಯು ಹಸಿವಿನಿಂದ ಎಷ್ಟೋ ದಿನ ನಿದ್ದೆ ಮಾಡುವ ಪ್ರಸಂಗಗಳು ಎದುರಾಗುತ್ತಿದ್ದವು. ಆದರೆ ನಮ್ಮ ಹತ್ತಿರ ಒಂದೇ ಒಂದು ಸಂಪತ್ತು ಇತ್ತು, ಅದೇ ನಂದಿನಿ ಎಂಬ ಹಸು. ಅವಳು ಮುದ್ದಾದ ಶುದ್ಧಚಿತ್ತದ ಗೋಮಾತೆ. ತಾಯಿ ಆಕೆಯ ಹಾಲನ್ನು ಮಾರಿ ಬಂದಿದ್ದ ಹಣದಲ್ಲಿ ಮನೆಯ ಸಂಸಾರವನ್ನು ನೀಗಿಸುತ್ತಿದ್ದಳು. ಒಂದು ದಿನ ನನ್ನ ತಂಗಿಗೆ ಜ್ವರ ಬಂದಿತು. ಆದರೆ ಯಾವ ಔಷಧಿಯನ್ನು ಹಾಕಿದರೂ ನನ್ನ ತಂಗಿ ಹುಷಾರಾಗಲಿಲ್ಲ. ಆಗ ವೈದ್ಯರು ನಮ್ಮ ಮನೆಯ ನಂದಿನಿ ಎಂಬ ಹಸುವಿನ ಹಾಲನ್ನು ತೆಗೆದುಕೊಂಡು ಹೋಗಿ ಅದರಿಂದ ಔಷಧಿಯನ್ನು ಮಾಡಿ ಅವಳಿಗೆ ನೀಡಿದರು. ಆಗ ನನ್ನ ತಂಗಿ ಬದುಕಿದಳು. ಈ ಕಥೆಯನ್ನು ಮಕ್ಕಳು ಶಾಂತವಾಗಿ ಕೇಳುತ್ತಿದ್ದರು. ನಂದಿನಿ ಹಾಲು ಮಾರಾಟದಿಂದ ನಾವು ಒಂದು ಹೊತ್ತಿನ ಊಟ ಮಾಡಲು ಸಾಧ್ಯವಾಯಿತು. ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತಾ ಹೋಯಿತು. ನನ್ನ ತಂದೆ ಪುನಃ ವ್ಯಾಪಾರ ಆರಂಭಿಸಿದರು.
ಕೆಲ ವರ್ಷಗಳಲ್ಲಿ ನಾವು ಧನಿಕರಾದೆವು. ಆದರೆ ನನ್ನ ತಂದೆ ಯಾವತ್ತೂ ಮರೆಯಲಿಲ್ಲ ಆ ಹಸುವಿಗೆ ಮನುಷ್ಯನಂತೆ ಗೌರವ ನೀಡುವುದನ್ನು. ಮಕ್ಕಳಿಗೆ ಈ ಕಥೆಯನ್ನು ಕೇಳಿ ಅಚ್ಚರಿಯಾಯಿತು. ಈ ಇನ್ನು ಈ ಕಥೆಯನ್ನು ರಾಮಭದ್ರ ಮುಂದುವರಿಸುತ್ತಾ, ಒಂದು ದಿನ ನಂದಿನಿ ವೃದ್ಧಳಾದಾಗ ಮನೆಯವರು ಆಕೆಯನ್ನು ಬೇರೆಡೆ ಕಳುಹಿಸಲು ಮುಂದಾದರು. ಆದರೆ ನಮ್ಮ ಅಪ್ಪ, ಈಕೆ ನನ್ನ ತಾಯಿಯಾಗಿದ್ದಾಳೆ, ನಾನು ನನ್ನ ತಾಯಿಯನ್ನು ಹೀಗೆ ತಿರಸ್ಕರಿಸಲಾರೆ ಎಂದು ನಿರಾಕರಿಸಿದರು. ಅವರು ನಂದಿನಿಗೆ ಪ್ರೀತಿಯಿಂದ ಸೇವೆ ಮಾಡಿದರು. ಈ ಕಥೆಯಲ್ಲದೆ ರಾಮಭದ್ರ ತನ್ನ ಮಕ್ಕಳನ್ನು ಗ್ರಾಮಾಂತರ ಪ್ರದೇಶದ ಒಂದು ಪಾಠಶಾಲೆಗೆ ಕರೆದುಕೊಂಡು ಹೋದ. ಅಲ್ಲಿ ಗೋಶಾಲೆಯೊಂದರಲ್ಲಿ ಹಲವಾರು ಗೋಮಾತೆಗಳನ್ನು ಸಾಕಲಾಗುತ್ತಿತ್ತು. ಆ ಗೋಮಾತೆಗಳ ಬಗ್ಗೆ ಮಕ್ಕಳಿಗೆ ಅಭ್ಯಾಸವನ್ನು ಮಾಡಲಾಗುತ್ತಿತ್ತು ಮತ್ತು ತಾಯಿ ಹಸುಗಳ ಬಗ್ಗೆ ಮಕ್ಕಳಿಂದಲೇ ಪಾಠ ಕಲಿಸಲಾಗುತ್ತಿತ್ತು. ಅವರಲ್ಲಿ ಒಬ್ಬ ಪುಟ್ಟ ಬಾಲಕನು ಕೇಳಿದ ಈ ಮೂವರನ್ನು ನೋಡಿ, ನಿಮಗೆ ಗೊತ್ತಾ, ಒಂದು ಹಸುವಿನ ಹಾಲಿನಿಂದ ಬರೋ ಶಕ್ತಿ ಕೇವಲ ದೇಹಕ್ಕಲ್ಲ, ಅದು ಮನಸ್ಸಿಗೂ ಶುದ್ಧಿ. ಹಸು ನಮ್ಮ ಮನೆಯ ದೇವತೆ. ಈ ಮಾತು ಮಕ್ಕಳಿಗೆ ತಟ್ಟಿತು. ಅವರು ತಕ್ಷಣವೇ ಮನಸ್ಸು ಬದಲಾಯಿಸಿದರು. ಮನೆಗೆ ಹಿಂತಿರುಗಿದ ಮೇಲೆ ರಾಮಭದ್ರನ ಮಕ್ಕಳು ಹೊಸದಾಗಿ ಗೋಶಾಲೆಯ ವ್ಯವಸ್ಥೆ ತೆಗೆದುಕೊಂಡರು. ಹಸುಗಳ ಸೇವೆ ಪ್ರಾರಂಭಿಸಿದರು. ಪ್ರತಿದಿನವೂ ಹಾಲು ತಾಯಿ ದೇವಿಗೆ ಅರ್ಪಿಸಿ ನಂತರವೇ ಕುಡಿಯುತ್ತಿದ್ದರು. ರಾಮಭದ್ರ ಮಕ್ಕಳಿಗೆ ಅಂತಿಮವಾಗಿ ಈ ವಿಚಾರಗಳನ್ನು ತಿಳಿಸಿದರು. ಧಾರ್ಮಿಕ ಮಹತ್ವ: ವೇದಗಳಲ್ಲಿ ಗೋಮಾತೆಯನ್ನು ಎಲ್ಲ ದೇವತೆಗಳ ನಿವಾಸವಾಗಿ ಚಿತ್ರಿಸಲಾಗಿದೆ. ಅಲ್ಲಿ ಎಲ್ಲ ಋಷಿಗಳ ಆಶೀರ್ವಾದಗಳು ಸಂಚಯವಾಗಿರುತ್ತವೆ. ಆಹಾರ ಶುದ್ಧತೆ: ಹಾಲು, ತುಪ್ಪ, ಮಜ್ಜಿಗೆ, ಮೊಸರು ಇವು ಸಾತ್ವಿಕ ಆಹಾರಗಳಾಗಿದ್ದು ಮನಸ್ಸನ್ನು ಶಾಂತಗೊಳಿಸುತ್ತವೆ. ವೈಜ್ಞಾನಿಕ ಶಕ್ತಿಗಳು: ಗೋಮೂತ್ರ ಮತ್ತು ಗೋಮಯ ಔಷಧೀಯ ಗುಣ ಹೊಂದಿದ್ದು ದೇಹದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಅಕ್ಕಪಕ್ಕದ ವಾತಾವರಣವನ್ನು ಶುದ್ಧಗೊಳಿಸುತ್ತವೆ. ಆರ್ಥಿಕ ಸಹಾಯ: ಹಾಲು, ತುಪ್ಪ, ಪೇಡ, ಪನ್ನೀರು ಮುಂತಾದ ಉತ್ಪನ್ನಗಳು ಗ್ರಾಮೀಣ ಸಮುದಾಯಗಳಿಗೆ ಆರ್ಥಿಕ ಆಧಾರವಾಗಿವೆ. ಗೋಮಾತೆ ಯಾರಿಗೂ ಕೇವಲ ಒಂದು ಪ್ರಾಣಿಯಲ್ಲ, ಅವಳು ಜೀವಂತ ಧರ್ಮದ ರೂಪ. ಅವಳನ್ನು ಗೌರವಿಸುವುದರಿಂದ ಮಾತ್ರ ನಾವೆಲ್ಲ ಧರ್ಮದ ಮಾರ್ಗದಲ್ಲಿ ನಡೆಯುತ್ತೇವೆ. ಹಣವನ್ನು ಸಂಪಾದಿಸಬಹುದು, ಆದರೆ ಸಂಸ್ಕಾರ, ಶುದ್ಧತೆ, ಧರ್ಮ ಅವುಗಳನ್ನು ಮಾತ್ರ ಗೋಮಾತೆಯ ಆಶೀರ್ವಾದದಿಂದ ಪಡೆಯಬಹುದು. ಈ ಕಥೆಯನ್ನು ಕೇಳಿದ ರಾಮಭದ್ರನ ಮಕ್ಕಳ ಕಣ್ಣಲ್ಲಿ ನೀರೂರಿತು. ತಾಯಿಯಂತೆ ಬಂದ ಆ ಹಸು ಸೀತಾಳ ಪಾದಸ್ಪರ್ಶ ಮಾಡಿಕೊಂಡರು. ಅವರು ಪಶ್ಚಾತ್ತಾಪದಿಂದ.
ಕಣ್ಣೀರು ಹಾಕಿದರು. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಗೋಮಾತೆಯ ಸೇವೆ ಮಾಡುವವನು ಬಡತನದಿಂದ ಮುಕ್ತಿ ಹೊಂದುತ್ತಾನೆ ಮತ್ತು ಅವನ ಆರ್ಥಿಕ ಸಂಪತ್ತು ಹೆಚ್ಚುತ್ತದೆ ಎಂದು ಹೇಳಲಾಗಿದೆ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.